ಎಲ್ರಿಗೂ ನಮಸ್ಕಾರ, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಚಾಲೆಂಜ್ ವ್ಲಾಗ್ ಅಂದರೆ ಸಿಕ್ಸ್ಟಿ ವಿಡಿಯೋ ಚಾಲೆಂಜ್ ವ್ಲಾಗಲ್ಲಿ ಇದು ನಾಲ್ಕನೇ ವಿಡಿಯೋ. ನಾನು ಟೈಟಲಲ್ಲಿ ನಾನು ಹಾಕ್ತೀನಿ, ನೀವು ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಒಳಗಡೆ ಎಷ್ಟು ವ್ಲಾಗನ್ನು ನಾನು ಅರವತ್ತು ವಿಡಿಯೋ ಚಾಲೆಂಜಲ್ಲಿ ಎಷ್ಟು ವ್ಲಾಗನ್ನು ನಾನು ಚಾಲೆಂಜಿಂಗ್ ಹಾಕಿ ತಗೊಂಡು ಶೇರ್ ಮಾಡಿದ್ದೀನಿ ಅನ್ನೋದನ್ನು ನೀವು ನೋಡ್ಬೋದು. ನನ್ನ ಟೈಟಲಲ್ಲಿ ಇದು ನಾಲ್ಕನೇ ವಿಡಿಯೋ. ನಾನು ಪ್ರತಿ ವ್ಲಾಗಲ್ಲೂ ನಾನು ಹಾಕ್ಕೊಳ್ತಾ ಹೋಗ್ತೀನಿ. ಹಾಗೆಯೇ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಬೆಳಗ್ಗೆ ಮಾರ್ನಿಂಗೇ ಎಲ್ಲ ನೀಟಾಗಿ ಮುನ್ ಮನೆ ಮುಂದೆ ಎಲ್ಲ ನೀಟಾಗಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಗುಡಿಸ್ಕೊಂಡು ಒಂದು ಕಡೆಯಿಂದ ಮೇಲ್ಗಡೆಯಿಂದ ಟೆರೆಸ್ ಮೇಲಿಂದ ಗುಡಿಸ್ಕೊಂಬಿಟ್ಟು ಸ್ಟೆಪ್ಸ್ ಎಲ್ಲ ಇದೆಯಲ್ಲ ಅಲ್ಲಿಂದ ಆಮೇಲೆ ಬಟ್ಟೆಯಿಂದ ಒರೆಸ್ಕೊಳ್ತೀನಿ. ಮಾಪಿಂದ ಒರೆಸ್ಕೊಳಕ್ಕೆ ಹೋಗೋದಿಲ್ಲ. ಮಾಪ್ ಒಳಗಡೆ ನಾವು ಕ್ಲೀನ್ ಮಾಡ್ತೀವಲ್ವ, ನೆಲ ಎಲ್ಲ ಒರೆಸ್ತೀವಿ, ಇಲ್ಲೂ ಒರೆಸಿ ಅಲ್ಲೇ ಒರೆಸ್ಬಾರ್ದಲ್ವ. ಅಂದರೆ ಆಚೆ ಗುಡಿಸಿದ್ದು ಒಳಗಡೆ ತೊಗೊಂಡೋಗಿ ಪೊರ್ಕೆಲಿ ಗುಡಿಸ್ಬಾರ್ದು. ಅದೇ ರೀತಿ ಹೊರಗಡೆ ಒರೆಸಿದ ಮಾಪಲ್ಲಿ ಮತ್ತೆ ಒಳಗಡೆ ಒರೆಸೋದು ಈ ರೀತಿ ಮಾಡಬಾರ್ದು ಅಂತ ಅಂದ್ಬಿಟ್ಟು ಹೊರಗಡೆ ಹೊಸ್ಲು ಒರೆಸ್ತೀನಲ್ಲ ಬಟ್ಟೆ, ಅದರಿಂದನೇ ಒಂದು ಬಕೆಟಲ್ಲಿ ನೀರು ತೊಗೊಂಡು ಇಲ್ಲಿ ಬಾಗ್ಲ ಹತ್ರ ಎಲ್ಲ ಒರೆಸ್ಕೊಂಡು, ತುಳಸಿ ಕಟ್ಟೆ ಹತ್ರ ಎಲ್ಲ ಒರೆಸ್ಕೊಂಡು, ಅರಿಶಿನ ಕುಂಕುಮ ಇಟ್ಟು, ಹೂವಿಟ್ಟು ರಂಗೋಲಿ ಎಲ್ಲ ಬಿಡಿಸಿದ್ದೀನಿ. ಚೆನ್ನಾಗಿ ನನಗೆ ಮನೆ ಮುಂದೆ ಸ್ವಲ್ಪ ಜಾಸ್ತಿ ಜಾಗ ಇರಬೇಕು, ನನಗಿಷ್ಟ. ಹಾಗಾಗಿನೇ ನಾನು ರಂಗೋಲಿ ಬಿಡಿಸಿದ್ದು. ಇನ್ನು ಮಳೆ ಬಂದೆಲ್ಲ ಹಾಳಾಗ್ತಾ ಇರುತ್ತೆ, ಮಕ್ಕಳಿರೋ ಮಕ್ಕಳಿದ್ದಾರೆ ಅಂತ ತುಳಸಿ ಕಟ್ಟೆ ಹತ್ರ ಯಾರೂ ತುಳಿಯೋದಿಲ್ಲ, ಹಾಗಾಗಿ ಅಲ್ಲಿ ನೀಟಾಗಿರುತ್ತೆ. ಅದಾದಮೇಲೆ ಎಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿ ಎಲ್ಲ ಆದಮೇಲೆ ನಾನು ಬ ಮಾರ್ನಿಂಗು ನನ್ನ ಮಗನ ಸ್ಕೂಲಿಗೆ ಬಿಟ್ಟು ಬಂದಾದಮೇಲೆ ಇವಾಗ ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಯಾವಾಗಲೂ ಕೂಡ ಸುಮ್ಮನೆ ರೈಸ್ ಒಗ್ಗರಣೆ ಮಾಡ್ತಾರೆ ನೋಡಿ, ಅದೇ ರೀತಿ ಮಾಡ್ತಾಯಿದ್ದೆ. ಚಿತ್ರಾನ್ನ ಅಂತಂದರೆ ಒಗ್ಗರಣೆ ಅನ್ನ ಆ ಥರ. ಈ ಸತಿ ಟೊಮೊಟೊ ಎಲ್ಲ ಹಾಕಿ, ಬೆಳ್ಳುಳ್ಳಿ ಜಜ್ಜಿ ಹಾಕಿ, ಜೀರಿಗೆ ಪೌಡರ್ ಮಾಡಿ ಎಲ್ಲ ಹಾಕಿ ಚಿತ್ರಾನ್ನ ಮಾಡಿದ್ದೀನಿ. ಹಾಗೆಯೇ ರೈಸ್ ಕೂಡ ಕೂಗಕ್ಕಿಟ್ಟಿದ್ದೀನಿ ಈ ಕಡೆ. ರಾತ್ರಿಯೇ ಪಾತ್ರೆ ಎಲ್ಲ ಬೆಳಗಿ ಅಡುಗೆ ಮನೆಲ್ಲ ಕ್ಲೀನ್ ಮಾಡಿ ಇಟ್ಟಿರೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಅಡುಗೆ ಮನೆಯೆಲ್ಲ ನೀಟಾಗಿರುತ್ತೆ, ಟೈಮು ಸೇವ್ ಆಗುತ್ತೆ ನಮಗೆ. ಹಾಗಾಗಿ ನೀವು ನೋಡ್ತಾ ಇರ್ಬೋದು, ಆ ಟಬ್ಬಲ್ಲೆಲ್ಲ ಎತ್ತಿಕ್ಬಿಡ್ತಾ ಇದ್ದೀನಿ. ನಾವೇನೋ ಅಂದ್ಕೊತೀವಿ ಕಿಚನ್ ಮೇಕೋವರು ಅಂತ ಅಂದ್ಬಿಟ್ಟು, ಒಂದೊಂದು ಸತಿ ಆ ಕಿಚನ್ ಮೇಕೋವರು ಬೇಡ ಏನೂ ಬೇಡ ಅನ್ನಂಗೆ ಆಗ್ಬಿಡುತ್ತೆ. ಅಷ್ಟು ನಾವು ಇದ್ದಾಗ ಇಟ್ಕೊಳ್ಳೋಕೆ ಆಗೋದಿಲ್ಲ. ಮಕ್ಕಳು ಒಂದೇ ಸಮ ರೋಸ್ತಾ ಇರ್ತವೆ, ಹಠ ಮಾಡ್ತಾ ಇರ್ತವೆ, ಒಂದಕ್ಕೊಂದು ಟೈಮು ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನನಗೆ ಹೆಂಗೆಂಗೆ ಈಸಿ ಆಗುತ್ತೆ ಅವಾಗ ಹಂಗಂಗಂಗೆ ಮಾಡ್ಕೊತಾ ಇದ್ದೀನಿ. ನನಗೂ ಕೂಡ ಹಾಲ್ ಮೇಕೋವರು, ಕಿಚನ್ ಮೇಕೋವರು, ಆಮೇಲೆ ಬೆಡ್ರೂಮ್ ಮೇಕೋವರ್ ಎಲ್ಲ ಮಾಡಬೇಕು ಅಂತ ತುಂಬ ಆಸೆ. ಬಟ್ ಇವಾಗ ಆಗೋದಿಲ್ಲ. ಹಾಗಾಗಿ ಇರೋದ್ರಲ್ಲೇ ಲೈಫ್ ಲೀಡ್ ಮಾಡ್ಕೊಂಡು ಹೋಗಿ ಆದಷ್ಟು ಚಾಲೆಂಜಿಂಗ್ ಆಗಿ ತಗೊಂಡು ಜೀವನನ ಸಾಗಿಸ್ಕೊಂಡು ಹೋಗಬೇಕು. ಮಕ್ಕಳು ದೊಡ್ಡವಾಗಲಿ, ಆಮೇಲೆ ನಾವು ಅಂದ್ಕೊಂಡಂಗೆ ಎಲ್ಲ ಮಾಡ್ಕೊಂಡು ಹೋಗೋಣ. ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕಷ್ಟೇ. ಹಾಗೆಯೇ ಹೆಸ್ರುಬೇಳೆ ಮತ್ತು ಮೈಸೂರು ಬೇಳೆನ ಮಿಕ್ಸಲ್ಲಿ ತೊಗೊಂಬಂದಿದ್ದೆ. ಅರ್ಧ ಕೆ ಜಿ, ಕಾಲು ಕೆ ಜಿ ಮೈಸೂರು ಬೇಳೆ, ಅರ್ಧ ಕೆ ಜಿ ಹೆಸ್ರುಬೇಳೆ. ಯಾಕಂತಂದರೆ ನನ್ನ ಮಗನಿಗೆ ಸ್ವಲ್ಪ ರೈಸ್ ಹಾಕ್ಬಿಟ್ಟು ಈ ಸ್ವಲ್ಪ ಎರಡು ಬೇಳೆ ಮಿಕ್ಸ್ ಮಾಡಿಬಿಟ್ಟು ಕೂಗಿಸ್ಬಿಟ್ರೆ, ನೆನೆಸಿಟ್ಬಿಟ್ಟು ಅದು ಚೆನ್ನಾಗಿ ತಿಂತಾನೆ. ಇವಾಗ ಕಾಮನ್ನಾಗಿ ಒನ್ ಟೈಮ್ ಅದನ್ನು ತಿನ್ನಿಸ್ತೀನಿ, ಇನ್ನೊಂದು ಟೈಮ್ ನಾವೇನು ಮಾಡ್ಕೊಂಡಿರ್ತೀವಿ ರೈಸು ಮತ್ತು ಸಾಂಬಾರು ಅದನ್ನೇ ಮಿಕ್ಸ್ ಮಾಡಿ ಸ್ವಲ್ಪ ತುಪ್ಪನ ಆ್ಯಡ್ ಮಾಡಿಬಿಟ್ಟು ಅದನ್ನು ತಿನ್ನಿಸ್ತೀನಿ. ಅಂದರೆ ಸೊಂಟಕ್ಕೆ ಹಾಕ್ಕೊಂಡು ಹಿಂಗೆಲ್ಲ ಮನೆ ಮುಂದೆ ತಿರುಗಾಡಿಸ್ಕೊಂಡು ಮೆಟ್ಲು ಹತ್ಸಿ ಒಂದೊಂದು ಸತಿ ಟೆರೆಸ್ ಮೇಲೆ ಎಲ್ಲ ಎತ್ಕೊಂಡೋಗಿ ತಿನ್ನಿಸ್ತೀನಿ. ಚೆನ್ನಾಗಿ ತಿಂತಾನೆ ಅವನು. ಅದಾದಮೇಲೆ ಇವಾಗ ನಾನು ಯಾವಾಗಲೂ ಕೂಡ ವಿಮ್ ಜೆಲ್ ತೊಗೊಂಬರ್ತಾಯಿದ್ದೆ, ಅದು ಸಿಕ್ಕಾಪಟ್ಟೆ ಖರ್ಚಾಗ್ತಾಯಿತ್ತು. ಆಮೇಲೆ ಬಾಟಲ್ಗಳೆಲ್ಲ ಎವಿ ಆಗಿಬಿಟ್ಟು, ಹಾಗಾಗಿ ಪ್ಲಾಸ್ಟಿಕ್ಗಳನ್ನೆಲ್ಲನೂ ಸುಮ್ಮನೆ ತ ಮನೆ ತುಂಬ ಆಯ್ತವೆ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಈ ಸತಿ ನೋಡೋಣ ಟ್ರೈ ಮಾಡೋಣ ಅಂತ ವಿಮ್ ಟಬ್ ತೊಗೊಂಬಂದಿದ್ದೀನಿ. ಸೋಪ್ ಥರ ಬರುತ್ತಲ್ಲ ಅದು. ಇದರಿಂದ ಇವ ಈ ಸತಿ ಪಾತ್ರೆ ವಾಶ್ ಮಾಡೋಣ ಅಂತ ಅಂದ್ಬಿಟ್ಟು. ಹಾಗೆಯೇ ಮಿಕ್ಸಲ್ಲಿ ತೊಗೊಂಬಂದಿದ್ನಲ್ವ ಹೆಸ್ರು ಬೇಳೆ ಮತ್ತು ಮೈಸೂರು ಬೇಳೆನ, ಇವಾಗ ಇನ್ನೊಂದ್ಸಲ ಮಿಕ್ಸ್ ಮಾಡಿಬಿಟ್ಟು ನೆನೆಹಾಕ್ತಾಯಿದ್ದೀನಿ. ಯಾಕಂದರೆ ಇವಾಗಲೇ ನೆನೆಸಿಟ್ಬಿಟ್ರೆ ಆಮೇಲೆ ಕುಕ್ಕರಲ್ಲಿ ಒಂದು ನಾಲ್ಕು ವಿಸಲ್ ಬರ್ಸಿದ್ರೂ ಬೇಳೆ ಎಲ್ಲ ಬೆಂದೋಗುತ್ತೆ. ಹಾಗಾಗಿ ರೈಸು ಆಮೇಲೆ ನೆನೆಹಾಕ್ತೀನಿ, ಅಂದರೆ ಸ್ವಲ್ಪ ಹಾಕಿರ್ತೀನಿ ಇವಾಗ, ಆಮೇಲೆ ಏನಾದರೂ ಬೇಕು ಅಂತಂದರೆ ಆಮೇಲೆ ಹಾಕ್ಕೊಳ್ತೀನಿ. ಸದ್ಯಕ್ಕೆ ಸ್ವಲ್ಪ ರೈಸು ಆಮೇಲೆ ಹೆಸ್ರು ಬೇಳೆ ಮತ್ತು ಮೈಸೂರು ಬೇಳೆನ ಇವಾಗ ನೀರೊಳಗಡೆ ನೆನೆಹಾಕ್ತಾಯಿದ್ದೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಕ್ಯಾರೆಟು ಅದೆಲ್ಲನೂ ಕೂಡ ಬೇಯಕ್ಕೆ ಹಾಕಬೇಕಾದ್ರೆ ಹಾಕಿದ್ರೆ ಇನ್ನೂ ಕೂಡ ಟೇಸ್ಟು ಚೆನ್ನಾಗಿ ಬರುತ್ತೆ. ಒಂದು ಮೆಣಸು, ಒಂದು ಎಸ್ಲು ಬೆಳ್ಳುಳ್ಳಿ ಬರುತ್ತಲ್ಲ, ಒಂದೇ ಒಂದು ಸಿಪ್ಪೆ ಬಿಡಿಸ್ಬಿಟ್ಟು ಅದರೊಳಗಡೆ ಹಾಕಿ ಆಮೇಲೆ ಸ್ಮ್ಯಾಶ್ ಮಾಡಿ ತಿನ್ನಿಸೋದ್ರಿಂದ ಇನ್ನೂ ಚೆನ್ನಾಗಿ ತಿಂತಾರೆ. ಸ್ವಲ್ಪ ಉಪ್ಪು ಆ್ಯಡ್ ಮಾಡಬೇಕು. ಇವಾಗೇನು ಸ್ಮ್ಯಾಶ್ ಮಾಡೋ ಅವಶ್ಯಕತೆ ಏನಿಲ್ಲ, ಹಾಗೆ ತಿಂತಾನೆ. ನಾವು ಮಾಡಿರ್ತೀವಲ್ಲ ರೈಸು ಮುದ್ದೆ, ಅದನ್ನೇ ತಿನ್ನಿಸ್ತೀನಿ, ತಿಂತಾನೆ. ಹಾಗೆಯೇ ಇವತ್ತಿನ ಬ್ಲಾಗನ್ನು ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಬ್ಲಾಗ್ಗಳೆಲ್ಲ ಯಾವ ರೀತಿ ಬರ್ತಾಯಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇನ್ನೂ ಕೂಡ ಯಾವುದೇ ಥರ ಮಿಸ್ ಮಾಡೋದಿಲ್ಲ ಇನ್ನು ಮುಂದೆ, ಯಾವಾಗಲೂ ಕೂಡ ಹಾಕ್ತಾಯಿರ್ತೀನಿ. ನೀವು ಚೆಕ್ ಮಾಡ್ತಾಯಿರಿ, ನಾನು ಯಾವ್ಯಾವಾಗ ಹಾಕ್ತೀನಿ ಅನ್ನೋದು ಗೊತ್ತಿಲ್ಲ. ಆದರೆ ಒಂದಂತೂ ಎಕ್ಸಾಂಪಲ್ ಕೊಡ್ತೀನಿ, ಒಂದು ವೀಡಿಯೋ ಒನ್ ಕೆ ಆಗ್ತಾ ಇದ್ದಂಗೆ ನೆಕ್ಸ್ಟ್ ವೀಡಿಯೋನ ನಾನು ಶೇರ್ ಮಾಡ್ತೀನಿ. ಹಾಗಾಗಿ ಒಂದು ವೀಡಿಯೋಗೆ ಇವಾಗ ಒಂದು ದಿನಕ್ಕೆ ಎರಡು ವೀಡಿಯೋ ಅಂತ ಅಂದ್ರೂ ಆಗೋದಿಲ್ಲ. ಅಂದರೆ ಆಗಲೇ ಆಲ್ರೆಡಿ ಸೆಪ್ಟೆಂಬರು ಹತ್ತನೇ ಹತ್ತು ಅಂದರೆ ಹತ್ತು ದಿನ ಮುಗಿದೋಗ್ಬಿಟ್ಟಿದೆ, ಇನ್ನು ಇಪ್ಪತ್ತು ದಿನ ಬಾಕಿ ಇದೆ ಅಷ್ಟೇ. ನಾವು ಹಂಗೇನೆ ನೆಗ್ಲೆಕ್ಟ್ ಮಾಡ್ತಾ ಕೂತ್ಕೊಂಡ್ರೆ ಆಗಲ್ಲ. ಫಸ್ಟು ಒಂದನೇ ತಾರೀಕಿಂದನೂ ಮೂವತ್ತನೇ ತಾರೀಕುವರೆಗೂ ಒಂದು ದಿನಕ್ಕೆ ಎರಡು ವೀಡಿಯೋ ಹಾಕಿದ್ರೂ ಸಿಕ್ಸ್ಟಿ ವೀಡಿಯೋ ಆಗ್ತಾಯಿತ್ತು. ಬಟ್ ಇವಾಗ ಆಗಲ್ಲ. ಹಾಗಾಗಿ ನಾನು ಒನ್ ಕೆ ವ್ಯೂಸ್ ಆಗ್ತಿದ್ದಂಗೆ ಒನ್ ಒಂದು ಇಲ್ಲಾಂದರೆ ಒನ್ ಪಾಯಿಂಟ್ ಫೈವ್ ಕೆ ಆಗ್ತಿದ್ದಂಗೆ ವೀಡಿಯೋಸನ್ನು ನಾನು ಶೇರ್ ಮಾಡ್ತೀನಿ. ಅಕಸ್ಮಾತ್ ಏನಾದರೂ ಊರಿಗೆ ಹೋಗಬೇಕು ಅಂತಂದರೆ ಯಾವುದೇ ಇದಿಲ್ಲ, ಯಾಕಂತಂದರೆ ಇವಾಗ ಎಕ್ಸಾಮ್ಗಳು ಸ್ಟಾರ್ಟ್ ಆಗುತ್ತೆ, ಇನ್ನು ದಸರಾಗೆ ನಾನು ಊರಿಗೆ ಹೋಗೋದು. ಅಕಸ್ಮಾತ್ ಊರಿಗೆ ಹೋಗಬೇಕು ಅಂತ ಅಂದರೆ ವೀಡಿಯೋಸ್ ಎಲ್ಲನೂ ಅಲ್ಲಿ ಮಾಡೋಕ್ಕಾಗಲ್ಲ, ಅಂದರೆ ಮಾಡ್ಕೊಂಡಿರ್ತೀನಿ, ಅಪ್ಲೋಡ್ ಮಾಡೋಕ್ಕಾಗಲ್ಲ, ನೆಟ್ವರ್ಕ್ ಇರೋದಿಲ್ಲ. ಹಾಗಾಗಿ ಸದ್ಯಕ್ಕೆ ಯಾವುದೇ ಥರ ಪ್ಲ್ಯಾನ್ ಇಲ್ಲ, ಏನು ಬೇಜಾರು ಮಾಡ್ಕೋಬೇಡಿ. ವೀವರ್ಸು ಡೈಲಿ ವೀವರ್ಸ್ ಯಾರೆಲ್ಲ ಇದ್ದೀರಾ ಅವ್ರಿಗೇನು ಬೇಜಾರೇನು ಬೇಡ. ನಾನು ಯಾವುದೇ ಕಾರಣಕ್ಕೂ ಊರಿಗೆ ಹೋಗೋದಿಲ್ಲ. ಈಗ ಇಪ್ಪತ್ತಾರು ಇಲ್ಲ ಇಪ್ಪತ್ತೆಂಟರಿಂದ ನನ್ನ ದೊಡ್ಡ ಮಗನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ಎಲ್ಲೂ ಕೂಡ ಹೋಗ್ತಾಯಿಲ್ಲ.
ಹಾಗೆಯೇ ಸಂಜೆ ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಅದೆಲ್ಲನೂ ಮಾಡಿ ತಿನ್ನಿಸಿ ಎಲ್ಲನೂ ಮಧ್ಯಾಹ್ನ ನಾನು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಅದಾದಮೇಲೆ ಕೆಲಸಗಳನ್ನ ಸ್ಟಾರ್ಟ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಮುಗಿಸಿ ಮಕ್ಳಿಗೂ ಕೂಡ ಸ್ನಾನ ಮಾಡಿಸಿ ಎಲ್ಲ ಮುಗಿಸಿ ಮಲಗಿಸಿ ಎಬ್ರಿಸಿ ಹಾಲು ಕೊಟ್ಟು ಎಲ್ಲ ರೆಡಿ ಮಾಡಿಸಿ ಬರ್ಸೋಕ್ಕೆ ಅಂತ ಅಂದ್ಬಿಟ್ಟು ಕೂರಿಸ್ಬೇಕು. ಇವಾಗ ಸದ್ಯಕ್ಕೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ನಮ್ಮ ಚೋಟುಗೆ ಏನು ಮಾಡಿದೆ, ಒಂದು ಜುಟ್ಟು ಹಾಕೋಣ ಅಂತ ಅಂದ್ಬಿಟ್ಟು ಜುಟ್ಟು ಹಾಕ್ಬಿಟ್ಟು ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ನಾನು ಕೃಷ್ಣನ ಡ್ರೆಸ್ ಹಾಕಬೇಕು ಅಂದರೆ ಈಗ ಜುಟ್ಟಿದೆಯಲ್ಲ ಅದ್ರ ಮೇಲೆ ಒಂದು ನವಿಲುಗರಿ ಇಟ್ಟರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾನೆ. ಅಂದರೆ ಕೃಷ್ಣನ ಡ್ರೆಸ್ ಎಲ್ಲ ತಂದಿದ್ದೀನಿ, ಇನ್ನೂ ಹಾಕಿಲ್ಲ, ಹಾಕಬೇಕು. ಹಾಕ್ಬಿಟ್ಟು ಫೋಟೋ ಏನಾದರೂ ತೆಗ್ಸೋಣ ಅಂತ ಅಂದ್ಬಿಟ್ಟು. ಇವನು ಬಂದು ನನ್ನ ಫ್ರೆಂಡ್ ಮಗ, ಅಂದರೆ ನಾವು ಮಗು ಎಲ್ಲ ನೋಡ್ಕೊತಾರೆ ಅಂತ ಹೇಳಿದ್ನಲ್ಲ ಅವ್ರ ಮಗ. ಅವನು ಮೇಲ್ಗಡೆ ಬ್ಯಾಗ್ ಇತ್ತು ಅವ್ರದ್ದು, ಅವು ಆ ಕಡೆ ಕರೆಂಟ್ ಇಲ್ಲ ಅಂತ ಹೇಳಿದ್ನಲ್ಲ, ಸ್ವಲ್ಪ ಏನು ಹೋಟೆಲ್ದು ಎಲ್ಲ ಇಡ್ಲಿ ಬರುತ್ತಲ್ಲ ಅದರದ್ದು ಚಟ್ನಿ ಎಲ್ಲನೂ ಇತ್ತು. ಅವ್ರು ಮಧ್ಯಾಹ್ನ ಅಂದರೆ ಮಧ್ಯಾಹ್ನ ಅಳಸೋಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಮನೆ ಫ್ರಿಜ್ಜಲ್ಲಿ ಇಟ್ಟಿದ್ದರು. ನೈಟು ಅವರಿಗೆ ಬಜ್ಜಿ ಬೋಂಡ ಹಾಕ್ತಾರೆ, ಹಾಗಾಗಿ ಚಟ್ನಿ ಎಲ್ಲ ಬೇಕಾಗುತ್ತೆ ಅಂತ ಇವಾಗ ತೊಗೊಂಡು ಹೋಗೋಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ದಾನೆ. ಬ್ಯಾಗ್ ಕೊಟ್ಟು ಕಳಿಸಿದ್ರು. ಬ್ಯಾಗ್ ಸ್ವಲ್ಪ ಚಟ್ನಿ ಚೆಲ್ಲಿ ಹಾಳಾಗಿತ್ತು. ಹಾಗೆ ಬಟ್ಟೆ ವಾಶ್ ಮಾಡಿದ್ನಲ್ವ, ಅದ್ರ ಜೊತೆನೇ ವಾಷಿಂಗ್ ಮಿಷಿನ್ ಜೊತೆ ಸಪ್ರೇಟು ಬ್ಯಾಗ್ ಹಾಕಿ ಒಗ್ದಾಕಿದ್ದೆ, ಮೇಲೆ ಒಣಗಾಕಿದ್ದೆ, ತೊಗೊಂಬರೋ ಹೋಗಿ ಅಂತ ಹೇಳಿ ಕಳಿಸ್ತಾ ಇದ್ದೆ. ಅದ್ರ ಜೊತೆ ಅವರು ಬಜ್ಜಿ ಕೊಟ್ಟು ಕಳಿಸ್ತಾಯಿದ್ರು. ಜಾಸ್ತಿ ಇಷ್ಟ ನನಗೆ ಏನು ಆಲೂಗೆಡ್ಡೆ ಬಜ್ಜಿ ಬರುತ್ತಲ್ಲ ಅದು ತುಂಬ ಇಷ್ಟ. ಹಾಗಾಗಿ ಅದೊಂದು ಮೂರು ನಾಲ್ಕು ಕೊಟ್ಟು ಕಳಿಸಿದ್ರು. ಇವಾಗ ನೋಡಿ, ಇವನು ಚಿಕ್ಕವನು, ಇನ್ನೊಬ್ಬ ದೊಡ್ಡವನಿದ್ದಾನೆ, ಅವನು ನೈನ್ತ್ ಸ್ಟ್ಯಾಂಡರ್ಡು, ಇವನು ಫಿಫ್ತು ಸಿಕ್ಸ್ತ್ ಇರಬೇಕು. ಅಂದರೆ ಮಕ್ಕಳನ್ನೆಲ್ಲ ನನ್ನ ಮಗನಾಗಿರ್ಬೋದು, ನನ್ನ ಮಕ್ಕಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ ಅಂದರೆ ಚೆನ್ನಾಗಿ ಆಟಾಡಿಸ್ತಾರೆ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಒಂದು ಮಿನಿ ವ್ಲಾಗ್ ಅಂತ ಹೇಳ್ಬೋದು, ಚಿಕ್ಕ ವ್ಲಾಗು. ಹಾಗಾಗಿ ಸದ್ಯಕ್ಕೆ ಇವತ್ತು ಶೂಟ್ ಮಾಡ್ಕೊಂಡಿರೋದು ಇಷ್ಟೇ. ಹಾಗಾಗಿ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆಯೇ ಬರ್ತ್ಡೇದು ಒಂದು ಡೆಕೋರ್ ಇತ್ತಲ್ಲ, ಅದನ್ನು ತೆಗೆದ್ಬಿಟ್ಟು ಈ ಕಡೆ ಗೋಡೆಗೆ ಸ್ಟಿಕ್ ಮಾಡಿದ್ದೀನಿ. ಚೆನ್ನಾಗಿ ಅನ್ನಿಸ್ತಾ ಇತ್ತು ಇಲ್ಲಿರೋದಕ್ಕೆ. ನನ್ನ ಮಗ ಎಲ್ಲ ಕಿತ್ತಾಕ್ತಾ ಇದ್ದ, ಎಲ್ಲ ನಡೀತಾನಲ್ವ ಇವಾಗ, ಹಾಗಾಗಿ ಇರಲಿ ಸದ್ಯಕ್ಕೆ ಇದೇ ಇರಲಿ, ಹೆಂಗೋ ಮೇಂಟೈನ್ ಆಗುತ್ತೆ. ಒಂಥರ ಗೋಲ್ಡನ್ ಕಲರು ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟು ದಿನ ಇರುತ್ತೋ ಇರಲಿ, ಆಮೇಲೆ ತೆಗೆದು ಡಸ್ಟ್ಬಿನ್ಗೆ ಹಾಕೋಣ ಅಂತ ಸುಮ್ಮನಾಗಿದ್ದೀನಿ. ಹಾಗೆಯೇ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Bye, take care.